ಇಲ್ಲಿ ಸ್ಥಳೀಯರಿಗೆ ನೀವು ಸ್ಪಂದಿಸಿಲ್ಲ ಅಂತಂದ್ರೆ, ಸ್ಥಳೀಯರನ್ನ ಒಂದು ರೀತಿ ಹೀನಾಯ ರೀತಿ ನೀವು ನೋಡೋಂಗಿದ್ರೆ, ನೀವು ಸ್ಥಳೀಯವಾಗಿ ದಯವಿಟ್ಟು ಇಲ್ಲಿ ಸಂಸ್ಥೆನ ಇಡಬೇಡಿ. ಅಂತಂದ್ರೆ ಬಾಂಬೆ, ಪೂನಾದಲ್ಲಿದೆ ಅಂತೀರಲ್ಲ, ಅಲ್ಲಿ ಹೋಗಿ. ಎಲ್ಲೋ ಅಬ್ರಾಡಲ್ಲಿರೋ ಪೇರೆಂಟ್ಸ್ ಮಕ್ಳು ಇಲ್ಲಿ ಓದ್ತಾ ಇದ್ರೆ ಅದರಿಂದ ನಮ್ಮ ಸ್ಥಳೀಯರಿಗೇನು ಇಲ್ಲೇನು ಉಪಯೋಗ ಇಲ್ಲ. ಇಲ್ಲಿ ಸ್ಥಳೀಯರಿಗೆ ನೀವೇನು ಉದ್ಯೋಗಗಳು ಕೊಟ್ಟಿಲ್ಲ. ಎಷ್ಟು ಜನ ನಮ್ಮ ಈ ಪಂಚಾಯತಿಯಲ್ಲಿ ನೀವು ಕೊಟ್ಟಿದ್ರ ಕೇಳ್ರಿ ಸ್ವಾಮಿ. ಹೋಗ್ಲಿ, ಈ ರಸ್ತೆ ಇಷ್ಟೊಂದು ಹಾಳಾಗಿದೆಯಲ್ಲ, ಇವಾಗ ಇಷ್ಟು ಫೀಸ್ ನೀವು ಕಲೆಕ್ಟ್ ಮಾಡ್ತಾ ಇದ್ದೀರಲ್ಲ, ಟ್ಯಾಕ್ಸ್ ಕಟ್ತಾ ಇದ್ದೀನಿ ಅಂತ ಹೇಳ್ತೀರಲ್ವಾ, ನೀವು ಗೌರ್ಮೆಂಟ್ ಯಾಕೆ ಕೇಳೋಕ್ಕಾಗ್ತಾ ಇಲ್ಲ? ಬರೀ ನೀವು ದುಡ್ಡು ಮಾಡ್ತಾ ಇದ್ದೀರ ಹೊರತು ಇಲ್ಲಿ ಸ್ಥಳೀಯವಾಗಿ ಯಾರಿಗೂ ಸಹ ಏನು ಉಪಯೋಗ ಇಲ್ಲ. ಬರೀ ಡ್ರೈವರ್ಗಳಾಗಿ ಪಾಪ ನಮ್ಮ ಇಲ್ಲಿ ಲೋಕಲ್ ಅವರು ಕೆಲಸ ಮಾಡ್ತಾ ಇದ್ದಾರೆ.
ಆನೇಕಲ್ ತಾಲೂಕಿನ ಮುತ್ತಾನಲ್ಲೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸಿಂಗೇನ ಅಗ್ರಹಾರ ಗ್ರಾಮ ಬಳಿ ಇರುವ ಎಬೆನೇಜರ್ ಇಂಟರ್ ನ್ಯಾಷನಲ್ ಸ್ಕೂಲ್ನಲ್ಲಿ ಪೋಷಕರು ಸರಿಯಾದ ಸಮಯಕ್ಕೆ ಮಕ್ಕಳ ಫೀಸ್ ಕಟ್ಟದೇ ಇದ್ದರೆ ದಿನದ ಲೆಕ್ಕದಲ್ಲಿ ಪೋಷಕರ ಬಳಿಯಿಂದ ಎಬೆನೇಜರ್ ಇಂಟರ್ ನ್ಯಾಷನಲ್ ಸ್ಕೂಲ್ನ ಆಡಳಿತ ಮಂಡಳಿಯವರು ದಂಡ ಕಟ್ಟಿಸಿಕೊಳ್ಳುತ್ತಿದ್ದಾರೆ. ಜೊತೆಗೆ ದಂಡ ಕಟ್ಟಿಲ್ಲ ಅಂದರೆ ಮಕ್ಕಳಿಗೆ ಐಡಿ ಕಾರ್ಡ್ ಕೊಡದೆ ಮಕ್ಕಳ ಮೇಲೆ ಮಾನಸಿಕವಾಗಿ ಒತ್ತಡ ಹೇರುತ್ತಿದ್ದಾರೆ ಎಂದು ಆರೋಪಿಸಿ ಇಂದು ಜಯ ಕರ್ನಾಟಕ ಸಂಘಟನೆಯ ಆನೇಕಲ್ ತಾಲೂಕು ಅಧ್ಯಕ್ಷ ಕಿರಣ್ ಪ್ರಭಾಕರ್ ರೆಡ್ಡಿ ಮತ್ತು ಸಂಘಟನೆಯ ಪದಾಧಿಕಾರಿಗಳು ಎಬೆನೇಜರ್ ಇಂಟರ್ ನ್ಯಾಷನಲ್ ಸ್ಕೂಲ್ಗೆ ಖುದ್ದು ಭೇಟಿ ನೀಡಿ ಶಾಲೆಯ ಆಡಳಿತ ಮಂಡಳಿಯವರಿಗೆ ಸಮಸ್ಯೆಯ ಬಗ್ಗೆ ತಿಳಿ ಹೇಳಿದರು. ಇನ್ನು ಎಬೆನೇಜರ್ ಇಂಟರ್ ನ್ಯಾಷನಲ್ ಸ್ಕೂಲ್ನ ಆಡಳಿತ ಮಂಡಳಿಯವರು ಜಯ ಕರ್ನಾಟಕ ಸಂಘಟನೆಯ ಪದಾಧಿಕಾರಿಗಳ ಮನವಿ ಸ್ವೀಕರಿಸಿ ಒಂದು ವಾರದ ಒಳಗಾಗಿ ಮನವಿ ಪತ್ರಕ್ಕೆ ಉತ್ತರ ನೀಡಲಾಗುವುದು ಎಂದು ಹೇಳಿದರು. ಇನ್ನು ಈ ವೇಳೆ ಜಯ ಕರ್ನಾಟಕ ಸಂಘಟನೆಯ ಆನೇಕಲ್ ತಾಲೂಕು ಅಧ್ಯಕ್ಷ ಕಿರಣ್ ಪ್ರಭಾಕರ್ ರೆಡ್ಡಿ ರವರು ಮಾತನಾಡಿ, ಸಾಕಷ್ಟು ಪೋಷಕರು ಶಾಲೆಯಲ್ಲಿ ಆಗುತ್ತಿರುವ ಅನ್ಯಾಯದ ಬಗ್ಗೆ ನಮಗೆ ದೂರು ನೀಡಿದ್ದು, ದೂರಿನ ಮೇಲೆ ಇಂದು ಶಾಲೆಗೆ ಭೇಟಿ ನೀಡಿದ್ದೇವೆ. ನಮ್ಮ ಬಳಿ ಎಲ್ಲ ದಾಖಲಾತಿಗಳು ಇವೆ. ಎಬೆನೇಜರ್ ಇಂಟರ್ ನ್ಯಾಷನಲ್ ಸ್ಕೂಲ್ ಆಡಳಿತ ಮಂಡಳಿಯವರು ನಮ್ಮ ಮನವಿಗೆ ಒಂದು ವಾರದ ಒಳಗಾಗಿ ಉತ್ತರ ನೀಡದೇ ಇದ್ದರೆ ನಂತರ ಶಾಲೆಯ ಮುಂದೆ ಸಂಘಟನೆ ವತಿಯಿಂದ ಪ್ರತಿಭಟನೆ ನಡೆಸಲಾಗುವುದು ಎಂದು ಖಡಕ್ ಎಚ್ಚರಿಕೆ ನೀಡಿದರು. ಇನ್ನು ನ್ಯಾಯ ಕೇಳಲು ಬಂದ ಹೋರಾಟಗಾರರನ್ನು ಎಬೆನೇಜರ್ ಇಂಟರ್ ನ್ಯಾಷನಲ್ ಸ್ಕೂಲ್ನ ಆಡಳಿತ ಮಂಡಳಿಯವರು ಸೌಜನ್ಯಕ್ಕಾದರೂ ಶಾಲೆಯ ಒಳಗಡೆ ಪ್ರವೇಶ ಕೊಡದೆ ಶಾಲೆ ಗೇಟ್ನಲ್ಲಿ ಮನವಿ ಪತ್ರ ಸ್ವೀಕರಿಸಿ ಕಳುಹಿಸಿದ ದೃಶ್ಯ ಕಂಡುಬಂತು. ಸ್ಥಳದಲ್ಲಿ ಹೆಬ್ಬಗೋಡಿ ಪೊಲೀಸರು ಮತ್ತು ಜಯ ಕರ್ನಾಟಕ ಸಂಘಟನೆಯ ರವಿಕುಮಾರ್, ವಿನೋದ್, ಮೂರ್ತಿ, ಯಾಸ್ಮಿನ್ ತಾಜ್, ಲಕ್ಷ್ಮಿ, ನಾಗರಾಜ್, ತರುಣ್, ಮಧು, ಜಗದೀಶ್, ಮಂಜುನಾಥ್, ಬಂಗಾರ್ ಬಾಬು, ರಮೇಶ್, ಶಿವಕುಮಾರ್, ಸಂತೋಷ್ ಮತ್ತಿತರರು ಹಾಜರಿದ್ದರು.
ದೂರು ಬಂದಿದೆ ನಮ್ಮ ಸಂಘಟನೆಗೆ. ಏನು ಅಂತಂದರೆ, ಈಗ ಫೀಸು ಸ್ಟ್ರಕ್ಚರ್ ನಾವೇನು ಮಾತಾಡಲ್ಲ. ಯಾಕಂದರೆ ಫೀಸ್ ನೀವು ಇಷ್ಟು ಅಂತ ಫಸ್ಟೇ ಹೇಳ್ತೀರಾ, ಇಷ್ಟ ಇರೋ ಪೇರೆಂಟ್ಸ್ ಸೇರಿಸ್ತಾರೆ, ಇಷ್ಟ ಇಲ್ಲದಿರೋ ಸೇರಿಸ್ ಬಿಡ್ತಾರೆ. ಅದ್ರ ಬಗ್ಗೆ ನಾವೇನು ಇಲ್ಲ, ಯಾಕಂದರೆ ಅದು ಇಂಟರ್ನ್ಯಾಷನಲ್ ಸ್ಕೂಲ್ಸ್ ನಡೆಯೋದೇ ಆ ಥರ. ಇಂಟರ್ನ್ಯಾಷನಲ್ ಸ್ಕೂಲ್ ಅಂತಲ್ಲ, ಯಾವುದೇ ಶಾಲೆ ಆಗಲಿ ನಡೆಯೋದು ಆ ಥರ. ಬಟ್ ಇಲ್ಲಿ ಸ್ಪೆಷಲ್ ಆಗಿ ದೂರು ಬಂದಿರೋದು ಏನು ಅಂತಂದರೆ, ಈಗ ಲೇಟ್ ಫೀಸ್ ಪೇ ಮಾಡೋದಕ್ಕೆ ದಿನಕ್ಕೆ ಇಂತಿಷ್ಟು ಅಂತೇಳಿ ಆಗ್ತಾ ಇದ್ದಾರೆ ಅಂತೇಳಿ ನಮಗೊಂದು ದೂರು ಬಂದಿದೆ. ಅದನ್ನು ಒಳಗಡೆ ಮಾತಾಡೋಣ, ಇಲ್ಲೇ ಮಾತಾಡೋಣ?
ಅಲ್ಲ, ಒಬ್ರು ಬಂದ್ರೆ ಒಳಗೆ ಮಾತಾಡ್ಬೋದು.
ಇಲ್ಲ.
ಯಾವ ಪೇರೆಂಟ್ಸ್ ಅಂತ ಹೇಳಿ.
ಅಲ್ಲಲ್ಲ, ಯಾವ ಪೇರೆಂಟ್ ಅಂತ ರಿವೀಲ್ ಮಾಡಿದ್ರೆ ಏನಾಗುತ್ತೆ, ನನ್ನ ಇಡೀ ನಾನು ಸಾಮೂಹಿಕವಾಗಿ ಕೊಟ್ಟಿದ್ದಾರೆ.
ಸಾಮೂಹಿಕವಾಗಿ ಇಷ್ಟು ಜನ ಸೈನ್ ಮಾಡಿ ಮೊಬೈಲ್ ನಂಬರ್ ಸಮೇತ ಕೊಟ್ಟಿದ್ದಾರೆ. ಇದನ್ನ ನಾನು ರಿವೀಲ್ ಮಾಡಿದ್ರೆ ಏನಾಗುತ್ತೆ ಅಂತಂದ್ರೆ, ನೀವು ನಾಳೆ ದಿನ ಆ ಪೇರೆಂಟ್ನ ಟಾರ್ಗೆಟ್ ಮಾಡೋದಾಗ್ಲಿ
ಇಲ್ಲ ಇಲ್ಲ ಹಂಗೆಲ್ಲ ನಾವು ಅದು ಮಾಡಕ್ ಬರಲ್ಲ.
ಹಂಗೆ ಯಾರು ಮಾಡೋಕ್ಕಾಗಲ್ಲ.
ಇದಾಗ್ಲಿ.
ಇಲ್ಲ
ಹಾ,
ಸರ್, ಯಾರು ಪೇರೆಂಟ್ ತೊಂದರೆ
ಸರ್,
ಇಲ್ಲ ಇಲ್ಲ
ಮಾಡಕ್ ಬರಲ್ಲ
ಆ ತರ ಆಗಿದೆ ಅಂತ ಆ ತರ ಆಗುತ್ತೆ.
ಏ
ಸರ್.
ಹ್ಮ್
ಇನ್ನೊಂದು, ಪೇರೆಂಟಿಗೆ ನಾವು ತೊಂದರೆ ಮಾಡಕ್ ಬರೋದೇ ಇಲ್ಲ.
ಮಾಡೋದು ಬೇಡ ಸರ್.
ನಾವು ಕೂಡ ಯಾರಿಗೂ ಅವ್ರದ್ದೇ ಆದ ರೈಟ್ಸ್ ಇದೆ ಪೇರೆಂಟ್.
ಪ್ಯಾರೆಂಟ್ಸಿಗೆಲ್ಲ ಸರ್, ಮಕ್ಕಳ ಮೇಲೆ ಆ ಪರಿಣಾಮ ಬೀರುತ್ತಂತ ಹೇಳ್ಬಿಟ್ಟು ಅದರಿಂದ
ಆಯ್ತಾ? ನಾವು ಆ ತರ ಆರ್ ಟಿ ಎ ಪೇರೆಂಟ್ನೇ, ನಾವು ಆರ್ ಟಿ ಎ ಮಕ್ಕಳನ್ನೇ ನಾವು ಯಾವ ಏನು ಮಾಡಲ್ಲ ನಮ್ಮ ಸ್ಕೂಲಲ್ಲಿ.
ನಾವು ರೆಫರ್ ಮಾಡೋದು ನಿಮ್ಮ ಸ್ಕೂಲಿಗೆ, ನಮ್ಮ ಬೊಮ್ಮಸಂದ್ರ ಏರಿಯಾದವರೆಲ್ಲ. ಈ ತರ ಮಾಡುವಾಗ ನಮಗೆ ಒಂಥರ ನಮಗೆ ನಮಗೆ ಬೇಜಾರು.
ಇಲ್ಲ ಇಲ್ಲ, ನಾವು ಯಾವ ತರ ನಮ್ಮ ಸ್ಕೂಲಲ್ಲಿ ಪಾರ್ಶಾಲಿಟಿ ಮಾಡೋದೇ ಇಲ್ಲ ನಾವು.
ನಮ್ಮ ಹತ್ರ ಬಂದು ಈ ತರ
ಪೇರೆಂಟ್ಸಿಗೆ ರಿವ್ಯೂ ಮಾಡೋದಿಲ್ಲ ಸರ್. ಯಾಕಂದ್ರೆ ಅವ್ರಿಗೆ ನಾಳೆ ನಮಗೆ ತೊಂದರೆ ಆಗ್ಬೋದು.
ನಾವು ಯಾವತ್ತೂ ಮಕ್ಕಳಿಗೆ ಆಗಲಿ
ನಿಮ್ಗೆ ಏನಾದ್ರು ಡೌಟ್ ಇದ್ರೆ
ಸರ್, ನಾವು ರೆಫರ್
ಟೀಚರ್ಸ್ ಆಗಲಿ.
ಬೇಕಾದ್ರೆ
ಮಾಡೋದು ನಿಮ್ಮ ಸ್ಕೂಲ್, ಯಾಕಂದ್ರೆ
ಹೌದು.
ಆಮೇಲೆ ಮಾತಾಡೋಣ.
ಇವಾಗ ಸರೌಂಡಿಂಗ್ ಅಲ್ಲಿ ನಿಮ್ದು ಒಳ್ಳೆ ಸ್ಕೂಲ್ ಅಂತ ಹೇಳ್ಬಿಟ್ಟು ನಾವೇ ರೆಫರ್ ಮಾಡಿದ್ವಿ. ಯಾಕಂದ್ರೆ ನಮ್ಮ ಫ್ರೆಂಡ್ ಸರ್ಕಲ್ ಅಲ್ಲಿ ಒಂದು ಅರವತ್ತು ಎಪ್ಪತ್ತು ಎಂಬತ್ತು ಜನ ಹುಡುಗರು ಇದ್ದಾರೆ.
ಅದು ಓಕೆ. ಸ್ನೇಹಿತರೆ ನಮಸ್ಕಾರ. ನಾನು ನಿನ್ನೆ ಫೇಸ್ಬುಕ್ಕಲ್ಲಿ ಒಂದು ಪೋಸ್ಟ್ ಹಾಕಿದ್ದೆ, ಹನ್ನೆರಡು ಗಂಟೆಗೆ ಒಂದು ವಿಚಾರವಾಗಿ ಲೈವ್ ಬರ್ತೀನಿ ಅಂತೇಳಿ. ನಮ್ಮ ಮುತ್ತಪ್ಪರಯ್ಯರವರ ಸಂಸ್ಥಾಪನೆಯ ಹಾಗೂ D doctor B N Jagadish ಅವರ ನೇತೃತ್ವದ ಜಯ ಕರ್ನಾಟಕ ಸಂಘಟನೆ ಇವತ್ತು ಎಬನೇಸರ್ ಸ್ಕೂಲ್ ಹತ್ರ ಬಂದಿದ್ದೀವಿ. ಎಬನೇಸರ್ ಆಡಳಿತ ಮಂಡಳಿಯು ಸಹ ನಮ್ಮೊಟ್ಟಿಗೆ ಇದ್ದಾರೆ. ನಮ್ಮ ಸಂಘಟನೆಗೆ ಒಂದು ದೂರು ಬಂದಿದೆ. ಏನು ಇಲ್ಲಿ ಫೀಸು ಲೇಟಾಗಿ ಕಟ್ಟೋದ್ರಿಂದ ಅವ್ರಿಗೆ ದಿನಕ್ಕೆ ಇಂತಿಷ್ಟು ಅಂತೇಳಿ ಪೆನಾಲ್ಟಿಯನ್ನು ಹಾಕ್ತಾ ಇದ್ದಾರೆ ಅಂತೇಳಿ, ಮತ್ತೆ ಮಕ್ಕಳಿಗೆ ಒಂದು ವೇಳೆ ಕೊಡದೇ ಇದ್ರೆ ಮಕ್ಕಳಿಗೆ I D card ಕೊಡಲ್ಲ, ಮಾನಸಿಕವಾಗಿ ಒತ್ತಡ ಇರೋದು, ಈ ರೀತಿಯಾದಂಥ ಕಿರುಕುಳಗಳು ಕೊಡ್ತಾ ಇದ್ದಾರೆ ಅಂತೇಳಿ ನಮಗೆ ಪೇರೆಂಟ್ಸು ಸಾಮೂಹಿಕವಾಗಿ ಒಂದು ಕಂಪ್ಲೇಂಟನ್ನು ಕೊಟ್ಟಿದ್ದಾರೆ. ಆದರೆ ಈ ಹೆಸರುಗಳನ್ನು ನಾವು ರಿವೀಲ್ ಮಾಡೋಕ್ಕಾಗಲ್ಲ. ಯಾಕೆ ಅಂತಂದರೆ ನಾಳೆ ದಿನ ರಿವೀಲ್ ಮಾಡಿದ್ರೆ ಆ ಮಕ್ಕಳ ಮೇಲೆ ಟಾರ್ಗೆಟ್ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನಾವು ರಿವೀಲ್ ಮಾಡಲ್ಲ. ಸಂಬಂಧಪಟ್ಟ ಇಲಾಖೆಗೆ ಬೇಕಾದರೆ ನಾನು ಕೊಡ್ತೀನಿ, ಯಾಕಂದರೆ ಇದು as A documentation. B O ಅವ್ರ ಗಮನಕ್ಕೂ ಆಲ್ರೆಡಿ ತಂದಿದ್ದೀನಿ. ಈಗ ಶಾಲೆ ಮುಖ್ಯಸ್ಥರು ಸಹ ಇಲ್ಲಿ ನಮ್ಮೊಟ್ಟಿಗೆ ಇದ್ದಾರೆ, ಆಚೆ ಕಡೆನೇ ಇದ್ದಾರೆ. ಅವ್ರು ಒಳಗಡೆ ಕರ್ಕೊಂಡು ಹೋಗ್ತಾರೋ ಇಲ್ಲೋ ಗೊತ್ತಿಲ್ಲ, ಅದ್ರ ವಿಚಾರ ಎಲ್ಲರಿಗೂ ಗೊತ್ತಿರಲಿ. ಅದು ನಿಜಾನ ಸುಳ್ಳ ಅನ್ನೋದು ಅದು ಅವರು ಹೇಳಲಿ. ಅದು ನಿಜಾನ ಅಥವಾ ನಿಜ ಆಗಿದ್ದರೆ ಅದ್ರ ಮೇಲೆ ನಾವೇನು ಹೋರಾಟ ಮಾಡಬೇಕು, ಮತ್ತು ಬಿ ಒ ಇಲಾಖೆಗೆ ಏನು ನಾವು ಅವ್ರ ಕಡೆಯಿಂದ ಏನು ಒಂದು ನೋಟಿಸನ್ನು ಇಶ್ಯೂ ಮಾಡಿಸ್ಬೇಕು ಅದನ್ನು ಮಾಡ್ತೀವಿ. ಒಂದು ವೇಳೆ ಇಲ್ಲ ಅಂತೇಳಿ ಅವರು ಪ್ರೂವ್ ಮಾಡಿದ್ದೆ ಆದರೆ ನಾವು ಆ ಪೇರೆಂಟ್ಸ್ಗೆ ಹೇಳ್ತೀವಿ, ಇಲ್ಲ ಖಂಡಿತ ಆ ಥರ ಯಾವುದು ನಡೀತಾ ಇಲ್ಲ, ಸೊ ದಯವಿಟ್ಟು ನೀವು ಫೀಸ್ ಮಾತ್ರ ಪೇ ಮಾಡಿ ಅಂತ ಹೇಳೋದಕ್ಕೆ ಇದು ಒಂದು ಸಹಕಾರಿ ಆಗುತ್ತೆ ಅಂತೇಳಿ, ಅದಕ್ಕೆ ಟ್ರಾನ್ಸ್ಪೆರೆಂಟ್ ಇರಲಿ, ಯಾವತ್ತೇ ಪಾರದರ್ಶಕತೆ ಇರಲಿ ಅಂತ ಹೇಳ್ಬಿಟ್ಟು ಯಾವತ್ತು ಲೈವ್ ಆಗಲಿ ಮತ್ತೊಂದಾಗಲಿ ಮಾಡ್ತಾ ಇರೋದು. ಸೊ ಜನಕ್ಕೆ ಏನೇ ಮಾಡಿದ್ರು ಸಹ ಅದು ಓಪನ್ ಆಗಿ ಗೊತ್ತಾಗಲಿ, ಇಡೀ ಕರ್ನಾಟಕ ಜನತೆ ನೋಡ್ತಾ ಇರ್ತಾರೆ, ಎಲ್ಲರಿಗೂ ಗೊತ್ತಾಗಲಿ ಅನ್ನೋ ಒಂದು ಉದ್ದೇಶದಿಂದ ನಾವಿವತ್ತು ಎಲ್ಲದನ್ನೂ ಲೈವಲ್ಲಿ ಹೇಳ್ತಾ ಇದ್ದೀವಿ. ಸೊ ಈಗ ಒಳಗಡೆ ಬರ್ಬೋದಾ ಸರ್, ಅಥವಾ ಇಲ್ಲೇ ಏನಾದರೂ ಮಾತಾಡ್ಬೋದು?
ಮಾತಾಡ್ಬೋದು ಸರ್, ಏನು ತೊಂದರೆ ಇಲ್ಲ.
ಬನ್ನಿ ಬನ್ನಿ ಖಂಡಿತ.
ಇದು ಸ್ವಲ್ಪ ಕಟ್ ಮಾಡಿ ಮತ್ತೆ ಮಾತಾಡೋಣ.
ಹ್ಞೂ ಅಲ್ಲ, ನೀವು ಹೇಳೋದು.
ಇದು ಸ್ಟಾಪ್ ಮಾಡ್ಕೊಳ್ಳಿ.
ನೀವು ನೀವು ಲೈವಲ್ಲಿ ಹೇಳಿದ್ರೆ ಒಳ್ಳೇದು
ಇಲ್ಲ, ಮ್ಯಾನೇಜ್ಮೆಂಟ್.
ಇಲ್ಲೇ ಇಲ್ಲಿ ಹೇಳ್ಬಿಡೋಣ, ಇಲ್ಲಿ ಹೇಳಿ ಸರ್, ಇಲ್ಲಿ ಹೇಳಿ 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 ಏನು
ಅಲ್ವಾ? ಇಲ್ಲ ಇಲ್ಲ ಹೇಳಿ.
ಇಲ್ಲ, ಅದೇ ನಮಗೆ ಪ್ರೂಫ್ ಬೇಕಲ್ಲ, ಯಾವ್ದು ಡೇಟಾ
ಆಗಿದೆ ಏನಾಗಿದೆ ಹೇಳಿ.
ಅಲ್ಲಲ್ಲ ಅಲ್ಲ, ಪ್ರೂಫ್ ಅಂತಂದ್ರೆ ಈಗ ನೋಡಿ,
ಅಂತ.
ನೋಡಿಸಿ ಸರ್, ನಿಮ್ಮ ಹತ್ರ ಏನಿದೆ ಪ್ರೂಫ್ ಅಂತ ನೋಡಿಸಿ, ಕೊಡಿಸಿ ಅವ್ರಿಗೆ, ಪೇರೆಂಟ್ಸ್ ಕೊಡಿ.
ನನ್ನ ಹತ್ರ ಪ್ರೂಫ್ ಇದೆ. ಅಲ್ಲಲ್ಲ, ಇಲ್ಲ, ಇದು ಏನಾಗುತ್ತೆ ಗೊತ್ತಾ, ನಾನೀಗ ಕೊಟ್ರೆ ಅವ್ರದ್ದು ಮೊಬೈಲ್ ನಂಬರ್ಸ್ ಇದೆ,
ಇಲ್ಲ, ಪೇರೆಂಟ್ಸ್ ರಿವೀಲ್ ಮಾಡಂಗಿಲ್ಲ.
ಸರ್,
ಅವೆಲ್ಲ ಬೇಡ,
ಪೇರೆಂಟ್ಸ್ ಸಿಗ್ನೇಚರ್ ಇದೆ.
ಆ ತರ ನಾವು ಅದೆಲ್ಲ ಮಾಡಕ್ ಬರಲ್ಲ ಸರ್.
ಅವೆಲ್ಲ ಬೇಡ ನಮಗೆ.
ಯಾಕಂದ್ರೆ ಪೇರೆಂಟ್
ಆ ಮಕ್ಕಳಿಗೆ ಒಂದ್ ಸ್ವಲ್ಪ ಮಾನಸಿಕ ಹಿಂಸೆ ಅಲ್ವಾ?
ಇಲ್ಲ ಇಲ್ಲ, ನಮ್ಗೆ ಅವೆಲ್ಲ ಬೇಡ.
ಆ ತರ ಇಲ್ಲ ಸರ್, ನಮ್ಮ ಸ್ಕೂಲಲ್ಲಿ ಆ ತರ ಸಿಸ್ಟಮ್ ಇಲ್ಲ.
ಹಾ, ಈಗ ನಾನು ಬೇಕಾದ್ರೆ ಇದು ನೋಡಿ, ಇದು ಈಗ ಇದು ಬಿ ಒ ಅವ್ರಿಗೆ ನಾನು ಆಲ್ರೆಡಿ ಲೆಟರನ್ನು ಬರೆದಿದ್ದೀನಿ.
ಯಾವ ಇದು ಪೇರೆಂಟು ಪೇರೆಂಟ್ಗೆ ಮಾತಾಡ್ಬೋದು, ನಾವೇನು ತೊಂದರೆ ಇಲ್ಲ. ನಾವೇನು ಸ್ಟೂಡೆಂಟ್ ಇದ್ರೆಲ್ಲ ಬೇಡ.
ಮತ್ತೆ ಇಲ್ಲಿನ ಸಿ ಆರ್ ಪಿ ಯಾರಿದ್ದಾರೆ ಕವಿತಾರವರು, ಅವ್ರ ಗಮನಕ್ಕೂ ತಂದಿದ್ದೀನಿ. ಸ್ಥಳೀಯ ಠಾಣೆ ಹೆಬ್ಬಗೋಡಿ ಪೊಲೀಸ್ ಠಾಣೆಗೂ ಸಹ ನಾವು ಈ ರೀತಿ ಹೋಗ್ತಾ ಇದೀವಿ ಅಂತೇಳಿ ನಾನು ಆಲ್ರೆಡಿ ಅವ್ರಿಗೆ ಇಂಟಿಮೇಷನ್ ಅನ್ನು ಕೊಟ್ಟಿದ್ದೀನಿ. ಯಾಕಂದ್ರೆ ನಾವು ಹಕ್ಕನ್ನ ಕೇಳಕ್ ಬಂದಿದ್ದೀವಿ. ಇಲ್ಲಿ ಯಾವುದೇ ಏನು ದರ್ಪ ಆಗಲಿ, ದೌರ್ಜನ್ಯ ಆಗಲಿ, ಹೋರಾಟ ಆಗಲಿ ಮಾಡಲಿಕ್ಕೆ ಬರ್ತಾ ಇಲ್ಲ. ನಾವು ಸ್ಪಷ್ಟೀಕರಣ ಕೇಳಕ್ ಬಂದಿದ್ದೀವಿ. ಅವ್ರ ಸ್ಪಷ್ಟೀಕರಣ ಒಂದು ವೇಳೆ ನಮ್ಗೆ ವಿರುದ್ಧ ಇದ್ರೆ ಆಮೇಲೆ ನಾವು ಮುಂದೆ ಮುಂದೆ ಹೋರಾಟ ಮಾಡೋದು ಮತ್ತೊಂದು ಮತ್ತೊಂದು. ಸೊ ಇವತ್ತು ನಾವು ಸ್ಪಷ್ಟೀಕರಣ ಕೇಳೋದಕ್ಕೆ ಅವ್ರಿಗೆ ಒಂದು ಲೆಟ್ರನ್ನು ಸಹ ಮಾಡಿದ್ದೀವಿ ಎಬ್ನೇಜರ್ಗೆ. ಅದನ್ನು ಅವರು ಓದ್ಬಿಟ್ಟು ಸೊ ಅದು ಹೌದಾ ಇಲ್ವಾ ಅಂತೇಳಿ ಇದಕ್ಕೊಂದು ಎಂಡಾರ್ಸ್ಮೆಂಟ್ ಕೊಡಲಿ. ಹೌದು ಇಲ್ಲ ನಮ್ಮಲ್ಲಿ ಈ ಥರ ನಡೀತಾ ಇದೆ ಅಂತ ಆಗಲಿ, ಇಲ್ಲ ನಡೆದಿಲ್ಲ ಅಂತಂದ್ರೆ ನಡೆದಿಲ್ಲ ಅಂತೇಳಿ ಅದು ಅವರು ಸ್ಪಷ್ಟೀಕರಣ ಕೊಡಲಿ.
ಚೆಕ್ ಮಾಡಿ ಹೇಳ್ತೀನಿ ಸರ್.
ಅಲ್ಲ, ನನ್ನ ಹತ್ರ ಕಟ್ಟಿರೋದು ಒಂದು ಪ್ರೂಫ್ ಇದೆ. ಯಾರೋ ಒಂದು ಪೇರೆಂಟು
ಅಲ್ಲ, ಯಾವ ಥರ ಅಂತ.
ಹದಿಮೂರು ಸಾವಿರದ ಇನ್ನೂರು ರೂಪಾಯಿ
ಏನು ಫೀಸ್ ಕಟ್ಟಿರೋದ
ಹದಿಮೂರು ಸಾವಿರದ ಇನ್ನೂರು ರೂಪಾಯಿ ಲೇಟ್ ಪೇಮೆಂಟ್ ಅಂತಾನೆ ಮೆನ್ಷನ್ ಮಾಡಿ ಅದರಲ್ಲಿ ಒಂದು ರೆಸಿಪ್ಟನ್ನು ಕೊಟ್ಟಿದ್ದಾರೆ.
ಅಂದರೆ ಎಷ್ಟು ಎಷ್ಟಕ್ಕೆ ಇಷ್ಟು ಅಂತ, ಹದಿಮೂರು ಸಾವಿರ ಹದಿಮೂರು ಏನು ಕಟ್ಟಿದೆ
ಇಲ್ಲ, ಐವತ್ತು ಸಾವಿರಕ್ಕೆ ಅಂದರೆ ಫಸ್ಟ್ ಟರ್ಮ್ ಫಸ್ಟ್ ಟರ್ಮ್ ಫೀಸ್ಗೆ ಐವತ್ತು ಸಾವಿರ ರೂಪಾಯಿ ಏನೋ ಇರುತ್ತೆ, ಹತ್ತು ಸಾವಿರ ಪ್ಲಸ್ ನಲ್ವತ್ತು ಸಾವಿರ ಏನೋ ಇರುತ್ತೆ. ಅದ್ರದ್ದು ನಾನು ನಿಮ್ಗೆ ಮತ್ತೆ ಬೇಕಾದರೆ ಶೇರ್ ಮಾಡ್ತೀನಿ. ಆ ಸ್ಟೂಡೆಂಟ್ ಮೇಲ್ಗಡೆ ಇದು ಕಟ್ ಮಾಡಿ ಅದಕ್ಕೆ ಹದಿಮೂರು ಸಾವಿರದ ಇನ್ನೂರು ರೂಪಾಯಿ ಪೆನಾಲ್ಟಿ ಅಂತೇಳಿ ಕೊಟ್ಟಿರುವಂಥ ರೆಸಿಪ್ಟು ನನ್ನ ಹತ್ರ ಇದೆ. ಅದನ್ನು ನನ್ನ ಮೊಬೈಲಲ್ಲಿದೆ. ನನ್ನ ಮೊಬೈಲ್ ಈಗ ಲೈವ್ ಓಡ್ತಾ ಇದೆ. ಆಗ ನಾನು ಬೇಕಾದ್ರೆ ಆಮೇಲೆ ನಿಮಗೆ ಶೇರ್ ಮಾಡ್ತೀನಿ.
ಅಂದರೆ ದಂಡ ಕಟ್ಟಿರೋ ದಂಡ ಹಾಕಿರೋದು.
ದಂಡ ಲೇಟ್ ಫೀಸ್ ಅಂತಾನೆ ಅದರಲ್ಲಿ ಮೆನ್ಷನ್ ಮಾಡ್ತಾರೆ.
ಡೈಲಿ.
ಅಲ್ಲ, ಲೇಟ್ ಫೀಸ್ ಅಂತಾನೆ ಮೆನ್ಷನ್ ಮಾಡ್ತಾರೆ. ಪೇರೆಂಟ್ ಹೇಳೋದು ದಿನದ ಲೆಕ್ಕದಲ್ಲಿ ನೂರು ರೂಪಾಯಿ ಇನ್ನೂರು ರೂಪಾಯಿ ಈ ಥರ ದಿನದ ಲೆಕ್ಕದಲ್ಲಿ ಚಾರ್ಜ್ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಇದು ವಿದ್ಯಾಸಂಸ್ಥೆನಾ ಅಥವಾ ಬಡ್ಡಿ ವ್ಯವಹಾರ ಮಾಡುವಂಥ ಸಂಸ್ಥೆನಾ ಗೊತ್ತಿಲ್ಲ, ನಮಗೆ ಅನುಮಾನ. ಹಾಗಾಗಲ ಸ್ಪಷ್ಟೀಕರಣ ಅವರೇ ನೀಡಬೇಕು. ಯಾಕಂದ್ರೆ ಮ್ಯಾನೇಜ್ಮೆಂಟ್ ಇದೆ, ನಮ್ಮಲ್ಲಿ ನಡೀತಾ ಇಲ್ಲ, ಇದೆಲ್ಲ ಸುಳ್ಳು ಇರ್ಬೋದು ಅಂತ ಹೇಳೋ ಥರ ಇದ್ರೆ ಅವ್ರು ಖಂಡಿತ ಹೇಳ್ಬೋದು. ಟ್ರಾನ್ಸ್ಪರೆಂಟ್ ಇದು.
ಅಲ್ಲ ಸರ್, ಈಗ ದಾಖಲಾತಿ ನೋಡಿಸಿ, ಇವಾಗ ಅವ್ರು ಇದಾರಲ್ವಾ ಕಟ್ಟಿರೋ ಲೇಟ್ ಕಟ್ಟಿರೋದು ನೋಡಿಸಿ, ತಪ್ಪೇನು ನೋಡಿಸಿ
ಅಲ್ಲ ಅಲ್ಲೋ ಲೇಟ್ ಕಟ್ಟಿರೋದು ನನ್ನ ಮೊಬೈಲಲ್ಲಿದೆ, ನಾನು ತೋರಿಸ್ತೀನಿ. ತೋರಿಸ್ಬಿಟ್ಟು ಬೇಕಾದರೆ ಮಾತಾಡೋಣ.
ನೋಡಿಸಿ ಅವರಿಗೆ ಹೇಳಿ.
ಯಾಕಂದರೆ ಅವರು ಈಗ ಒಬ್ಬರು ಬಂದು ಮಾತಾಡಿ ಅಂತಾರೆ. ಇದು ನಮ್ಮ ಸಂಘಟನೆ ಇಲ್ಲಿ ಒಬ್ಬರು ಹೋಗಿ ಮಾತಾಡೋ ಅಂಥದ್ದಲ್ಲ. ನೀವು ಬೇಕಾದ್ರೆ ಇಲ್ಲೇ ರಿಸೆಪ್ಷನಲ್ಲೇ ಕೂರಿಸಿ ಮಾತಾಡಿ ಅಥವಾ ಸೆಕ್ಯೂರಿಟಿ ಗೇಟಲ್ಲಿ ಕೂರಿಸಿ ಮಾತಾಡಿ, ತೊಂದರೆ ಇಲ್ಲ, ನಾವು ಮಾತಾಡ್ತೀವಿ. ಇಲ್ಲ ನಮ್ಮ ಒಳಗಡೆ ನಾವು ಬಿಡೋದಿಲ್ಲ ಅಂತ ಹೇಳಿದ್ರೆ ನಾವು ನಿಮ್ಗೆ ಇಂಟಿಮೇಷನ್ ಮಾಡಿದ್ದೀವಿ, ಹೊರಡ್ತೀವಿ.
ಇಲ್ಲ, ಬಿ ಒ ಅದೇ ಸರ್, ನಾವು ಇಂಟಿಮೇಷನ್ ತಗೊಂಡಿದ್ದೀವಿ, ಇದಕ್ಕೆ ರಿಪ್ಲೈ ಕೊಡ್ತೀವಿ.
ನಮಗೆ ಹಾಂ ನಾವು ನಾವು ಅಲ್ಲಲ್ಲ, ಬಿ ಒ ಆಫೀಸ್ಗೆ ನಾನು ಆಲ್ರೆಡಿ ಲೆಟರ್ ಮಾಡಿದ್ದೀನಿ.
ಬಿ ಒ ಆಫೀಸ್ಗೂ ಒಂದು ಆ, ಮಾತಾಡಿ ಅವ್ರಿಗೂ ನಾವು ಹೇಳ್ ಓಕೆ.
ಅಂದರೆ ಸಂಘಟನೆನ ಅವರು ಇಲ್ಲ ನೀವು ಆಚೆಕಡೆನೇ ನಿಂತ್ಕೊಳ್ಳಿ ಅಂತ ಹೇಳ್ತಾರೆ. ದಯವಿಟ್ಟು ಇದನ್ನು ನೀವು ಗಮನಿಸಬೇಕು. ನಾನು ಕೇಳಿದೆ ಅವ್ರನ್ನ, ಏನು ಸರ್ ಒಳಗಡೆ ಹೋಗೋಣ ಅಂತ, ಒಬ್ಬರು ಮಾತ್ರ ಬನ್ನಿ ಅಂತಾರೆ. ನಾವು ಯಾವುದೇ ಸ್ಟೂಡೆಂಟ್ಸ್ನ ಸ್ಟಡೀಸ್ನ ಕ್ಲಾಸ್
ಏನಿಲ್ಲ ಸರ್, ಒಳಗಡೆ ಅಬ್ಜೆಕ್ಷನ್ ಇಲ್ಲ
ಒಬ್ಬರು ರೆಪ್ರೆಸೆಂಟೇಟಿವ್ ಬಂದ್ರೆ ಓಕೆ.
ಸರಿ ನೀವು ಅಂದ್ರಿ ಒಬ್ಬರು ಮಾತ್ರ ಬನ್ನಿ ಅಂತ,
ಸರ್. ಸ್ಕೂಲ್ ಸರ್ ಸ್ಕೂಲ್ ನಡೀತಾ ಇದೆ,
ಅದೇ ಒಬ್ಬರು ರೆಪ್ರೆಸೆಂಟೇಟಿವ್ ಅಲ್ಲ
ನಾನು ಅದೇ ಹೇಳ್ತಾ ಇದ್ದೀನಿ, ನಾನು ಅದೇ ಹೇಳಕ್ ನಾನು ಅದೇ ಹೇಳಕ್ ಬರ್ತಾ ಇದ್ದೀನಿ ಸರ್.
ತಪ್ಪು ತಿಳ್ಕೊಂತಾರೆ ಸರ್. ಸರ್, ನಾನು ನಾನು ಹೇಳ್ತೇನೆ ಎರಡು ನಿಮಿಷ.
ನಾನು ಒಂದು ನಿಮಿಷ ನಾನು ಹೇಳಕ್ ಬರ್ತಾ ಇದ್ದೀನಿ. ಕ್ಲಾಸ್ ನಡೀತಾ ಇದ್ರೆ ಕ್ಲಾಸ್ ಡಿಸ್ಟರ್ಬೆನ್ಸ್ ಆಗಲಿ ಅಥವಾ ಇನ್ನೊಬ್ಬರಿಗೆ ತೊಂದರೆ ಕೊಡಬೇಕು ಅಂತ ಹೇಳಿ ನಾವು ಯಾವುದಕ್ಕೂ ಮಾಡ್ತಾ ಇಲ್ಲ.
ಆಫೀಸ್ ಇಲ್ವಾ? ಆಫೀಸು ಕ್ಲಾಸು ಒಂದೇ ತರ ಇರೋದ್ರಿಂದ ನಿಮಗೆ ನೋಡಿ, ನೀವು ಇಲ್ಲೇ ನಿಂತ್ಕೊಂಡು ನೋಡ್ರಿ ಕಾಣುತ್ತೆ.
ಅದನ್ನೇ ನಾನು ಏನು ಹೇಳಿದೆ, ನೀವು ಸೆಕ್ಯೂರಿಟಿ ರೂಮಲ್ಲಿ ಕೂರ್ಸಿ ಮಾತಾಡಿದ್ರು ನಮ್ಗೇನು ತೊಂದರೆ ಇಲ್ಲ. ಯಾಕಂದ್ರೆ ನಾವು ಪ್ರತಿನಿತ್ಯ ರೋಡಲ್ಲೇ ನಿಂತ್ಕೊಂಡು ಪ್ರತಿಭಟನೆ ಮಾಡೋರು. ಜಯಕರ್ನಾಟಕ ಸಂಘಟನೆ ಪ್ರತಿಯೊಂದಕ್ಕೂ ರೋಡಲ್ಲಿ ನಿಂತ್ಕೊಂಡು ಪ್ರತಿಭಟನೆ ಮಾಡೋರು. ನಾವು ಬೇಕಾದ್ರೆ ಇವತ್ತು ಸಾಯಂಕಾಲದಾಗ ರೋಡಲ್ಲಿ ನಿಂತ್ಕೊಂಡು ಪ್ರತಿಭಟನೆ ಮಾಡಕ್ಕೆ ನಾವು ಇರ್ತೀವಿ, ನಮ್ಗೇನು ಅಭ್ಯಂತರ ಇಲ್ಲ, ಇದೇ ನಮ್ಗೇನು ಹೊಸದೂ ಅಲ್ಲ. ಆದ್ರೆ ಅವ್ರನ್ನ ಕೇಳಿದ್ವಿ ಸೌಜನ್ಯವಾಗಿ, ಏನ್ ಸರ್ ನಿಮ್ಮ ಸೆಕ್ಯೂರಿಟಿ ರೂಮಲ್ಲಿ ಕೂತ್ಕೊಂಡು ಮಾತಾಡ್ತೀವ ಅಂದ್ರೆ ಇಲ್ಲ ಇಲ್ಲೇ ಮಾತಾಡಿ ಅಂತಂದ್ರು. ಸೊ ಇನ್ನ ಅಲ್ಲ, ಒಬ್ಬರು ಬನ್ನಿ
ಸರ್ ಅದು ಇಲ್ಲ, ಯಾರೋ ಒಬ್ಬರು ರೆಪ್ರೆಸೆಂಟೇಟಿವ್ ಬಂದ್ರೆ ನಾವು ಉಳ್ಳ ಒಳಗೆ ಬಂದು
ಒಬ್ಬರ ಆಗಲ್ಲ ಸರ್, ಒಬ್ಬರ ಆಗಲ್ಲ.
ಅಂತಂದ್ರೆ ಅದೇನಾಗುತ್ತೆ ಗೊತ್ತಾ, ಅದು ಬೇರೆ ಅರ್ಥಕ್ಕೆ ಕಲ್ಪಿತ ಆಗುತ್ತೆ. ಒಬ್ಬರು ಬಂದು ಮಾತಾಡಿ ಅಂತಂದ್ರೆ, ಇಲ್ಲ ನೀವು ಮಾತಾಡೋದನ್ನ ಬೇಕಾದ್ರೆ ಲೈವ್ ಬೇಡ, ಸ್ಟಾಪ್ ಮಾಡಿ ಒಳಗಡೆ ಹೋಗಿ ಮಾತಾಡೋಣ ಅಂತಂದ್ರೆ ಬೇಕಾದ್ರೆ ನಾವು ಲೈವ್ನ ಸ್ಟಾಪ್ ಮಾಡ್ತೀವಿ. ಆಮೇಲೆ ನೀವೇನು ಹೇಳ್ತೀರಾ ಅನ್ನೋದನ್ನು ಸಹ ಬಂದು ಹೇಳ್ತೀವಿ.
ಇದು ಮ್ಯಾನೇಜ್ಮೆಂಟ್ ಡಿಸ್ಕಸ್ ಮಾಡಿ ನಿಮಗೆ ಖಂಡಿತ ರಿಪ್ಲೈ ಕೊಡ್ತೀವಿ.
ಖಂಡಿತ ನಿಮ್ ರಿಪ್ಲೈನು ಕೊಡ್ತೀವಿ, ಬಿ ಒಗೂ ರಿಪ್ಲೈ ಕೊಡ್ತೀವಿ ಸರ್. ಖಂಡಿತ ರಿಪ್ಲೈ ಕೊಡಿ. ಈಗ ನಿಮ್ ರೆಸ್ಪಾನ್ಸಿಗೂ ನಾವು ರಿಪ್ಲೈ ಕೊಡ್ತೀವಿ, ಬಿ ಒಗೂ ರಿಪ್ಲೈ ಕೊಡ್ತೀವಿ.
ಹಾ
ಈಗ ನಾವು ನಮ್ಮ ಮ್ಯಾನೇಜ್ಮೆಂಟ್ ಹತ್ರ ಮಾತಾಡಿ ಏನಂತ ಕೇಳಿ ನಿಮ್ಗೆ ರಿಪ್ಲೈ ಖಂಡಿತ ಕೊಡ್ತೀವಿ ಸರ್.
ಹಾ ಅಲ್ಲ ಹಾ ಅವರು ಸರಿ.
ಅದ್ರಲ್ಲೇನು ಸರ್.
ಹಾ ಹಾ
ಅಲ್ಲ ಸರ್, ಈಗ ತಗೊಳ್ತಾ ಇದಾರ ಹೇಳೋದಕ್ಕೆ ದಿನಗಳು ಬೇಕಾ?
ಸರ್ ಮ್ಯಾನೇಜ್ಮೆಂಟ್ ಹೆಡ್ ಆಫ್ ಹಾಂ
ಅಲ್ಲಲ್ಲ ಈಗ ಕೊಟ್ಟಿದ್ದಾರೆ ಅವರು. ಟೈಮ್ ಫ್ರೇಮ್ ಹೇಳಿ ನನಗೆ, ಎಷ್ಟು ದಿನದೊಳಗಡೆ ನಮಗೆ ರಿಪ್ಲೈ ಮಾಡ್ತಾರೆ?
ಒಂದು ವಾರದಲ್ಲಿ ಕೊಡ್ತೀವಿ.
ಒಂದು ವಾರದಲ್ಲಿ ರಿಪ್ಲೈ ಕೊಡ್ತೀನಿ ಅಂತ ಹೇಳಿ ಹೇಳ್ತಾ ಇದ್ದೀರಾ, ಕರೆಕ್ಟ್ ಅಲ್ವಾ? ನಿಮಗೆ ನನ್ನದೊಂದು ಅದು ನಿಮ್ಮ ಕಾಪಿ, ಇದು ನಂದು ಅಕ್ನಾಲಜ್ಮೆಂಟ್ ಕಾಪಿ. ಸೊ ಇದರಲ್ಲಿ ನೀವು ಬರೆದು ಬೇಕಾದರೆ ನಾನು ಒಂದು ವಾರದಲ್ಲಿ ನಿಮಗೆ ತಿಳಿಸ್ತೀನಿ ಅಂತೇಳಿ ಇದರಲ್ಲಿ ನನಗೆ ಬರೆದು ಕೊಡಿ. ಇದರಲ್ಲಿ ಬರೆದು ಕೊಡಿ, ಒಂದು ವಾರದಲ್ಲಿ ನಿಮ್ಮ ಏನಿದೆ ಅದನ್ನು ಅಕ್ನಾಲಜ್ಮೆಂಟ್ ನನಗೆ ಕೊಡಿ. ಯಾಕಂದರೆ ಯಾವತ್ತೂ ಇದ್ರೂ ಸಹ ದಾಖಲೆಗಳು ಉಳಿತದೆ ಹೊರತು ನಾವು ಏನು ಓವರಾಲ್ ಆಗಿ ಏನು ಮಾತಾಡ್ತೀವಿ ಅದು ಯಾವುದು ಸ್ಟ್ಯಾಂಡ್ ಆಗೋದಿಲ್ಲ. ಈಗ ಅವರು ಅಷ್ಟೇ ಸುಮ್ಮನೆ ಫೀಸ್ ನಾನು ನಾಲ್ಕು ಲಕ್ಷ ಐದು ಲಕ್ಷ ಅಂತ ಹೇಳ್ಬೋದು, ಬಟ್ ಅದಕ್ಕೆ ಒಂದು ದಾಖಲಾತಿ ಅಂತ ಅವ್ರು ತೋರಿಸ್ತಾರೆ.
ಆಫ್ ಮಾಡಿ ಸರ್, ಆಫ್ ಮಾಡಿ, ಇಲ್ಲ ಮುಂದೆ ಬನ್ನಿ, ಆಫ್ ಮಾಡಿ.
ಇವತ್ತು ಬಹುತೇಕ ಸ್ಕೂಲ್ಗಳು ಸಹ ಏನಾಗಿದೆ ಅಂತಂದ್ರೆ ಸರ್ಕಾರದ ಗೈಡ್ಲೈನ್ಸ್ ಇದೆ, ಆಚೆಗಡೆ ಡಿಸ್ಪ್ಲೇ ಮಾಡಬೇಕು ಫೀಸು, ನೀವೇನು ಫೀಸ್ ಹಾಕ್ತೀರಾ ಸ್ಟ್ರಕ್ಚರು ಮಾಡ್ಬೇಕನ್ನೋದು ಇದೆ ಸರ್. ರೀಲ್ ರೂಲ್ ಇದೆಯಲ್ಲ ಸರ್. ಬಹುತೇಕ ಇಲ್ಲಿ ಗೊತ್ತಿಲ್ಲ, ಈಗ ನಾನು ಒಳಗಡೆ ಹೋದ್ರೇನೆ ನನಗೆ ಗೊತ್ತಾಗೋದು ಇಲ್ಲಿ ಹಾಕಿದಾರಾ ಇಲ್ವಾ ಅಂತ.
ಮಾಡಿದ್ದೀರಾ ಒಳಗಡೆ?
ಅಲ್ಲ ಗೊತ್ತಿಲ್ಲ, ಅದು ಈಗ ನಮ್ಮನ್ನ ಒಳಗಡೆ ಬಿಟ್ಟರೆ ತಾನು ನಾವು ನೋಡೋಕ್ಕಾಗೋದು, ಅಥವಾ ಅವರೇ ಅದು ಫೋಟೋ ಹೊಡೆದು ನೋಡಿ ಇಂಥ ಕಡೆ ಹಾಕಿದೀವಿ ಅಂತ ತೋರಿಸಿದ್ರು ನಮಗೇನು ತೊಂದರೆ ಇಲ್ಲ. ಆದರೆ ಬಹುತೇಕ ಶಾಲೆಗಳು ನಾನು ಭೇಟಿ ಮಾಡಿರೋ ಖಾಸಗಿ ಶಾಲೆಗಳಲ್ಲಿ ಇದನ್ನ ಗಾಳಿಗೆ ತೂರಿದ್ದಾರೆ. ಇದು ಅಧಿಕಾರಿಗಳ ಗಮನಕ್ಕಿದ್ರು ಸಹ ಅವರು ಹಾಗೆ ನಡ್ಕೊಂಡು ಹೋಗ್ತಾನೆ ಇದೆ ಹೊರತು ಯಾವುದೇ ರೀತಿಯಾದಂಥ ಕ್ರಮಗಳನ್ನ ಕೈಗೊಳ್ತಾ ಇಲ್ಲ. ಸೊ ಇಲ್ಲಿ ಹಾಕಿದಾರೋ ಇಲ್ವೋ ಗೊತ್ತಿಲ್ಲ. ಈಗ ನಮ್ಮನ್ನ ಒಳಗಡೆ ಬಿಟ್ಟಿದ್ರೆ ನಾವೇ ಚೆಕ್ ಮಾಡ್ತಾ ಇದ್ವಿ. ಸೊ ಅವರು ಬರೀ ಒಬ್ಬರು ಬನ್ನಿ ಅಂತ ಹೇಳಿದ್ರೆ ಒಬ್ಬರಾದ್ರೆ ನಾವು ಖಂಡಿತ ಹೋಗೋದೇ ಇಲ್ಲ. ಯಾಕಂದ್ರೆ ಸಂಘಟನೆ ಒಬ್ಬರದಲ್ಲ, ಇಡೀ ಕಾರ್ಯಕರ್ತರ ಸಂಘಟನೆ. ಸೊ ಹಾಗಾಗಿ ಅಲ್ಲ ಖಂಡಿತ ಸರ್, ನಾನು ಹೇಳೋದು ಮಕ್ಕಳಿಗೆ ಡಿಸ್ಟರ್ಬೆನ್ಸು, ಇನ್ನೊಬ್ರಿಗೆ ಭಯ ಪಡಿಸೋ ವಾತಾವರಣ ಇದು ನಿರ್ಮಾಣ ಮಾಡ್ಬೇಕನ್ನೋದು ನಮ್ಮದು ಇಲ್ವೇ ಇಲ್ಲ.
ಸ್ಕೂಲ್ ರನ್ನಿಂಗ್ ಇರೋದ್ರಿಂದ ನಾವು ಕೇಳಿದ್ವಿ ಅದೇ ಮಕ್ಕಳಿಗೆ
ಯಾಕಂದ್ರೆ ಇವತ್ತು ಇವತ್ತು ಸುಮಾರು ಒಂದು ಎರಡ್ ಎರಡು ಸಾವಿರ ಜನ ಇದಾರ ನಿಮ್ಮ ಸಂಸ್ಥೆಯಲ್ಲಿ?
ಅದು ಬಿಟ್ರೆ ನಮ್ಗೇನು ರಿಲೇಶನ್ಶಿಪ್ ನಾವು ಬಾಂಡಿಂಗ್ ಮೇಂಟೈನ್ ನಾವು ಬಾಂಡಿಂಗ್ ಮೇಂಟೈನ್ ಮಾಡಕ್ ಚೆನ್ನಾಗಿದೆ. ಹೌದಾ ಸರ್? ಇದ್ದಾರೆ ಸರ್.
ಎರಡು ಸಾವಿರ ಜನದ ಭವಿಷ್ಯ, ಮಕ್ಕಳ ಸಾವಿರ ಜನ, ಒಂದು ಸಾವಿರ ಜನ ಮಕ್ಕಳ ಭವಿಷ್ಯ ಒಳಗಡೆ, ಹೌದಾ?
ಅಲ್ಲ, ಮಕ್ಕಳು ಸಾವಿರ ಇರೋದು. ಹೌದು ಸರ್.
ಮುಂದೆ ನಮ್ಮ ಭಾರತ ದೇಶವನ್ನ ಮುನ್ನಡೆಸುವಂತ ಮುಂದಿನ ಲೀಡರ್ಗಳು ಇಲ್ಲಿದ್ದಾರೆ. ಅವರು ಯಾವ ರಂಗದಲ್ಲಿ ಬೇಕಾದರೂ ಅವರು ಇಂಜಿನಿಯರ್ ಆಗಿ, ಡಾಕ್ಟರ್ ಆಗಿ ಅಥವಾ ಬೇರೊಂದು ರಂಗಗಳಲ್ಲಿ ಅವರು ಕಾಣಿಸುವಂತ ಒಳಗಡೆ ಫ್ಯೂಚರ್ ಪುಟಾಣಿಗಳಿದ್ದಾರೆ. ಅವ್ರನ್ನ ಡಿಸ್ಟರ್ಬ್ ಮಾಡಬೇಕು, ಅವ್ರಿಗೊಂದು ಭಯದ ವಾತಾವರಣ ಸೃಷ್ಟಿಸ್ಬೇಕು ಅನ್ನೋದು ನಮ್ಮಲ್ಲೂ ಸಹ ಖಂಡಿತ ಇಲ್ಲ. ಆದ್ರೆ ನಮಗೇನು ಅಂತಂದ್ರೆ, ನಮಗ್ ಬಂದಿರೋ ದೂರನ್ನ ಅದು ನಿಜವಾ ಅಲ್ವಾ? ನಿಜ ಆಗಿದ್ರೆ ನಾವಂತೂ ಹೋರಾಟ ಮಾಡೋದು ಹಂಡ್ರೆಡ್ ಪರ್ಸೆಂಟ್ ಶತಸಿದ್ಧ.
ಖಂಡಿತ ರಿಪ್ಲೈ ಬರ್ತದೆ. ಖಂಡಿತ ರಿಪ್ಲೈ ಕೊಡ್ತೀವಿ.
ಹಾ, ಈಗ ಒಂದು ವಾರದೊಳಗಡೆ ರಿಪ್ಲೈ ಕೊಡ್ತೀನಿ ಅಂತ ಹೇಳಿದ್ದಾರೆ. ಕರೆಕ್ಟ್ ಅಲ್ಲ ಸರ್? ಅದೇ ಬಿಡಿ ಸರ್, ಅಲ್ಲೇ ಅಲ್ಲ ಅಲ್ಲ ಇಲ್ಲಿ ಇಲ್ಲಿ ಹೇಳಿ.
ಕೊಡ್ತೀವಿ ಖಂಡಿತ ಖಂಡಿತ ಸರ್, ನಿಮಗೆ ಹೇಳ್ತೀವಿ ಸರ್, ನಾವು ಕ್ಯಾಮ್ರಾಗೆಲ್ಲ ಹೇಳೋದು.
ಹಾ, ಓಕೆ, ನನಗೆ ಹೇಳಿ ನನಗೆ ಹೇಳಿ ನನಗೆ ಹೇಳಿ ನನಗೆ ಹೇಳಿ.
ಚೆಕ್ ಮಾಡಿ ಒಂದು ವಾರ ಒಳಗೆ ಹೇಳ್ತೀವಿ ನಿಮಗೆ.
ಹೇಳಿ ಸರ್.
ಸೊ ಅದಕ್ಕೆ ನನಗೊಂದು ಎಂಡಾರ್ಸ್ಮೆಂಟ್ ಕೊಟ್ಬಿಡಿ ಅಷ್ಟೇ. ಸ್ಥಳೀಯರಿಗೆ ಅಷ್ಟೊಂದು ಸ್ಪಂದಿಸ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಅದು ನಿಜವಾ ಸುಳ್ಳು ಗೊತ್ತಿಲ್ಲ, ಅದು ಅವರೇ ಹೇಳಿ. ಸ್ಥಳೀಯರಿಗೆ ಸ್ಪಂದಿಸಿಲ್ಲ ಅಂತಂದ್ರೆ ದಯವಿಟ್ಟು ನಮ್ಮ ಈ ಸ್ಥಳೀಯವಾಗಿ, ಯಾಕಂದ್ರೆ ಇಲ್ಲಿ ಭೂಮಿಗಳನ್ನ ಕೊಟ್ಟು ಇವತ್ತು ನಮ್ಮ ಸ್ಥಳೀಯರ ಭೂಮಿಗಳು ಕೊಟ್ಟು ಇವತ್ತು ಇಲ್ಲಿ ಸಂಸ್ಥೆ ನಡೆಸ್ತಾ ಇರೋದು. ಮಾತಿಗೆ ಮುಂಚೆ ನಮ್ದು ಹೆಡ್ ಆಫೀಸು ಬಾಂಬೆಯಲ್ಲಿದೆ, ಪೂನಾದಲ್ಲಿದೆ ಅಂತಂದ್ರೆ ದಯವಿಟ್ಟು ನೀವು ಅಲ್ಲಿಗೆ ಹೋಗಿ ಸ್ವಾಮಿ, ಬಾಂಬೆ ಪೂನಾಗೆ ಹೋಗಿ, ಇಲ್ಲೇನು ಬೇಕಾಗಿಲ್ಲ ನಮಗಿಲ್ಲಿ ಸ್ಥಳೀಯವಾಗಿ. ಇಲ್ಲಿ ಸ್ಥಳೀಯರಿಗೆ ನೀವು ಸಹಕಾರ ಕೊಟ್ಟಿಲ್ಲ ಅಂತಂದ್ರೆ ನಮ್ಗೆ ಸ್ಥಳೀಯವಾಗಿ ಆನೇಕಲ್ಲಲ್ಲಿ ಈ ಸಂಸ್ಥೆನೇ ಬೇಕಾಗಿಲ್ಲ. ಯಾರೋ ಏನು ಆಚೆಗಡೆ ಇರೋ ಪೇರೆಂಟ್ಸ್ ಅಂದ್ರೆ ಈಗ ಎಲ್ಲೋ ಅಬ್ರಾಡಲ್ಲಿರೋ ಪೇರೆಂಟ್ಸ್ ಮಕ್ಕಳು ಮಾತ್ರ ಇಲ್ಲಿ ಓದ್ತಾ ಇದಾರೆ ಅಂತಂದ್ರೆ ಅವರಿಂದ ನಮ್ಮ ಆನೇಕಲ್ಗೂ ಸಹ ಏನು ಪ್ರಯೋಜನ ಇಲ್ಲ, ಪ್ರಯೋಜನ ಇಲ್ಲ. ಪ್ರಯೋಜನ ಏನು? ಇಲ್ಲಿ ಯಾಕೆ ಶಾಲೆ ಓಪನ್ ಮಾಡ್ತಾರೆ ಅಂತಂದ್ರೆ,
ಇಲ್ಲ ಸರ್, ನಾವು ಎಷ್ಟು ಲಕ್ಷ ಟ್ಯಾಕ್ಸ್ ಕಟ್ತೀವಿ ಸರ್ ನಾವು.
ಅಲ್ಲ ಟ್ಯಾಕ್ಸ್ ಕಟ್ತಾ ಇರೋದು ಸರ್, ಮಕ್ಕಳ ಫೀಸಲ್ಲಿ ಟ್ಯಾಕ್ಸ್ ಕಟ್ತಾ ಇರೋದು. ಟ್ಯಾಕ್ಸ್ ಕಟ್ಟೋದು ಬೇರೆ ವಿಚಾರ, ಮಕ್ಕಳ ಫೀಸಲ್ಲಿ ಟ್ಯಾಕ್ಸ್ ಕಟ್ತಾ ಇರೋದು. ನಾನು ಹೇಳ್ತಾ ಇರೋದು ಇಲ್ಲಿ ಸ್ಥಳೀಯರಿಗೆ ಸ್ಥಳೀಯರಿಗೆ ಒಂದ್ ರೀತಿ ಏನೋ ಅವ್ರನ್ನ, ಯಾಕಂದ್ರೆ ಇಲ್ಲಿ ಪಾಪ ಅವರು ಬಹುತೇಕ ನಮ್ಮಲ್ಲಿ ಇಲ್ಲಿರೋರು ನಮ್ಮ ಮಕ್ಳು ಸ್ವಲ್ಪ ಚೆನ್ನಾಗಿ ಓದ್ಲಿ ಅಂತೇಳಿ ಅವ್ರೊಂದು ಆಸೆಯಿಂದ ಮಕ್ಕಳನ್ನ ಸೇರಿಸ್ತಾರೆ. ರೈತರ ಮಕ್ಳಿದ್ದಾರೆ, ಅವ್ರ ಬಟ್ಟೆ ಬೇರೆ ಅಷ್ಟೊಂದು ನೀಟಾಗಿರೋದಿಲ್ಲ, ಆದ್ರೆ ಅವ್ರು ಬಂದಾಗ ಅವ್ರು ನೋಡೋ ರೀತಿ ಬೇರೆ ತರ ಇರ್ತದೆ. ದಯವಿಟ್ಟು ಆ ತಾರತಮ್ಯನ ಮಾಡಕ್ ಹೋಗ್ಬೇಡ್ರಿ. ಒಂದು ವಾರದ ಒಳಗಡೆ ರಿಪ್ಲೈ ಕೊಡಲಾಗುವುದು ಅಂತೇಳಿ ಅವರ ಸಂಸ್ಥೆಯ ಸೀಲು ಸಿಗ್ನೇಚರ್ ಹಾಕಿ ನನಗೆ ಕೊಟ್ಟಿದ್ದಾರೆ.
ಒಂದು ವಾರದ ಒಳಗೆ.
ಸೊ ಒಳ್ಳೇದು. ಒಂದ್ ವೇಳೆ ಆ ಥರ ಏನಾದರೂ ಅವ್ರು ಆಗಿಲ್ಲ ಅಂತ ಹೇಳಿ ಏನಾದರೂ ಹೇಳಿದ್ರೆ ನನ್ನ ಹತ್ರ ಪ್ರೂಫ್ ಇದೆ, ಏನು ಯಾರು ಲೇಟ್ ಪೇಮೆಂಟ್ಸ್ ಕಟ್ಟಿದ್ರೆ ಅದನ್ನ ಅದಕ್ಕೂ ಅವರು ಆಮೇಲೆ ರಿಪ್ಲೈ ಕೊಡಲಿ. ಸ್ನೇಹಿತರೆ ನಮಸ್ಕಾರ. ನಾವಿವತ್ತು ನಮ್ಮ ಹುಸ್ಕೂರು ಫ್ರೂಟ್ ಮಾರ್ಕೆಟ್ ಇರುವ ರಸ್ತೆಯಲ್ಲಿ ಇರುವಂಥ ಎಬೆನೇಜರ್ ಶಾಲೆ ಹತ್ರ ಬಂದಿದ್ದೀವಿ. ನಾನೀಗಾಗಲೇ ಫೇಸ್ಬುಕ್ ಲೈವಲ್ಲಿ ತಿಳಿಸಿದಾಗೆ ನಮಗೆ ಇಲ್ಲಿನ ಪೋಷಕರು ದೂರನ್ನ ಕೊಟ್ಟಿದ್ರು ನಮ್ಮ ಜಯ ಕರ್ನಾಟಕ ಸಂಘಟನೆಗೆ. ಏನು ಇಲ್ಲಿ ಫೀಸ್ ಕಟ್ಟದೇ ಇದ್ದರೆ, ಲೇಟಾಗಿ ತಡವಾಗಿ ಫೀಸ್ ಕಟ್ಟಿದ್ರೆ ಅದಕ್ಕೆ ಇಂತಿಷ್ಟು ಬಡ್ಡಿ ರೂಪದಲ್ಲಿ ಅವರು ಲೇಟ್ ಫೀಸ್ಗಳನ್ನ ತಗೊಂತಾ ಇದ್ದಾರೆ. ಅದು ದಿನಕ್ಕೆ ನೂರು ರೂಪಾಯಿ ಇನ್ನೂರು ರೂಪಾಯಿ ಈ ತರ ಚಾರ್ಜ್ ಮಾಡ್ತಾ ಇದ್ದಾರೆ ಪೆನಾಲ್ಟಿ ರೂಪದಲ್ಲಿ ಅಂತೇಳಿ ನಮ್ಮ ಸಂಘಟನೆಗೆ ಒಂದು ದೂರನ್ನ ದೂರನ್ನ ಕೊಟ್ಟಿದ್ರು ಪೋಷಕರು, ಅವರ ಸಹಿ ಇದು ಎಲ್ಲ ಮಾಡಿ. ನಾನು ಇದನ್ನ ಕೂಡಲೇ ಬಿ ಒ ಅವರ ಗಮನಕ್ಕೆ ತಂದೆ. ನಿನ್ನೆ ಬಿ ಒ ಅವ್ರಿಗೂ ಸಹ ನಿನ್ನೆ ಲೆಟ್ರನ್ನ ಮಾಡಿ ಬಿ ಒ ಇಲಾಖೆಗೂ ಕೊಟ್ಟೆ. ಸೊ ಇವತ್ತು ಅದು ಸ್ಪಷ್ಟೀಕರಣ ಕೇಳೋಣ ಅಂತೇಳಿ ಇವತ್ತು ಇಲ್ಲಿ ಬಂದ್ವಿ. ಬಂದು ಅವ್ರ ಹತ್ರ ಮಾತಾಡಿದ್ದಾಯ್ತು. ಅವರು ಆ ರೀತಿ ಯಾವುದೇ ಇದು ನಡೆದಿಲ್ಲ, ಆದರೂ ನಾನು ಒಂದ್ಸಲ ಚೆಕ್ ಮಾಡಿ ಒಂದು ವಾರ ಒಳಗಡೆ ರಿಪ್ಲೈ ಮಾಡ್ತೀನಿ ಅಂತೇಳಿ ಇವತ್ತು ಹಿಂದ್ಗಡೆ ಒಂದು ಹಿಂಬರಹವನ್ನು ಕೊಟ್ಟಿದ್ದಾರೆ, ಎಂಡೋರ್ಸ್ಮೆಂಟನ್ನು ಕೊಟ್ಟಿದ್ದಾರೆ. ನಾವು ಚೆಕ್ ಮಾಡಿ ಹೇಳ್ತೀವಿ ಅಂತ. ಈ ಸಂದರ್ಭದಲ್ಲಿ ನಾನು ಅವ್ರಿಗೂ ಹೇಳಿದ್ದೀನಿ, ನನ್ನ ಹತ್ರ ಪ್ರೂಫ್ ಇದೆ, ನೀವು ಲೇಟ್ ಪೇಮೆಂಟು ಹದಿಮೂರು ಸಾವಿರದ ಇನ್ನೂರು ರೂಪಾಯಿ, ನಲ್ವತ್ತು ಐವತ್ತು ಸಾವಿರಕ್ಕೆ ಹದಿಮೂರು ಸಾವಿರದ ಇನ್ನೂರು ರೂಪಾಯಿ ಲೇಟ್ ಫೀಸ್ ಅಂತೇಳಿ ದಂಡ ವಸೂಲಿ ಮಾಡೋ ಪ್ರೂಫ್ ನನ್ನ ಹತ್ರ ಇದೆ, ನಾನು ಬೇಕಾದ್ರೆ ಕೊಡ್ತೀನಿ ಅಂತೇಳಿ ಅವ್ರಿಗೆ ಹೇಳಿದ್ದೀನಿ. ಸೊ ಅವ್ರೀಗ ಚೆಕ್ ಮಾಡಿ ಹೇಳಿ. ನಾವಿವತ್ತು ಇಡೀ ಸಂಘಟನೆಯವ್ರಿಗೆ ಇದು ವಿಚಾರವನ್ನು ಕೇಳೋಣ ಅಂತ ಹೇಳಿ ಬಂದ್ವಿ, ಆದರೆ ಅವ್ರು ಒಳಗಡೆ ಬಿಟ್ಟಿಲ್ಲ. ನಮ್ಗೆ ಒಳಗಡೆ ಬಿಡೋ ಅವಶ್ಯಕತೆನೂ ನಮಗಿಲ್ಲ. ನಮ್ಮ ವಿಚಾರ ಏನು ಅಂತಿದ್ರೆ ಯಾವುದೇ ಒಂದು ಸಮಸ್ಯೆಯನ್ನ ಬಗೆಹರಿಸ್ಬೇಕು ಅಷ್ಟೇ. ನಾವು ಒಳಗಡೆ ಹೋಗಿ ಎ ಸಿ ರೂಮಲ್ಲಿ ಕೂತ್ಕೊಂಡು ನಾವೇನು ಮಾಡ್ಬೇಕಾಗಿರೋದೇನೂ ಇಲ್ಲ. ಮತ್ತೆ ಒಳಗಡೆ ಹೋದ್ರೆ ಮಕ್ಕಳಿಗೆ ಏನಾದರೂ ತೊಂದರೆ ಆಗ್ಬೋದು ಅನ್ನೋ ನಿಟ್ಟಿನಲ್ಲಿ ಏನಾದರೂ ಹೇಳಿರ್ಬೋದೇನೋ ಗೊತ್ತಿಲ್ಲ. ಆದ್ರೆ ಈಗ ನೀವು ನೋಡ್ಬೋದು, ಆಲ್ರೆಡಿ ಪೊಲೀಸ್ ಜೀಪು ಇವನ್ನೆಲ್ಲ ಪೊಲೀಸ್ ಜೀಪ್ನೆಲ್ಲ ಕರ್ಕೊಂಡಿದ್ದಾರೆ. ಆ ಇದು ಅವ್ರಿಗೆ ತೊಂದರೆ ಆಗಲ್ವಾ? ಪೊಲೀಸ್ ಅವ್ರು ಹೋದ್ರೆ ಭಯ ಬೀಳಲ್ವಾ ಸ್ವಾಮಿ ಮಕ್ಕಳು? ಸಂಘಟನೆ ಅವ್ರು ಹೋದ್ರೆ ಮಾತ್ರ ಭಯ ಬೀಳ್ತಾರಾ? ಇದಕ್ಕೆ ಈ ಆಡಳಿತ ಮಂಡಳಿ ಈಗ ರಿಪ್ಲೈಯನ್ನ ಕೊಡ್ಲಿ. ನಾವು ಪೊಲೀಸ್ ಅವ್ರ ಗಮನಕ್ಕೂ ತಂದಿದ್ದೀವಿ ಈ ತರ ಆಗಿದೆ ಅಂತೇಳಿ. ಈಗ ಅವ್ರು ಒಂದು ವಾರ ಟೈಮನ್ನ ತಗೊಂಡಿದ್ದಾರೆ. ಒಂದು ವೇಳೆ ಈ ಆ ರೀತಿ ದಂಡ ವಸೂಲಿ ಮಾಡಿದ್ದೇ ಆದಲ್ಲಿ ಕಾನೂನು ಪ್ರಕಾರ ನಾನು ಬಿ ಅವ್ರ ಗಮನಕ್ಕೂ ತಂದಿದ್ದೀನಿ, ದಯವಿಟ್ಟು ನೋಟಿಸ್ ಕೊಡಿ. ಒಂದು ವೇಳೆ ಪರಿಶೀಲನೆ ಮಾಡಿ ಅದು ನಿಜಾನೇ ಆದರೆ ನೀವು ನೋಟಿಸನ್ನು ಜಾರಿ ಮಾಡಿ ಅಂತೇಳಿ ನಾನು ಬಿ ಒ ಅವ್ರಿಗೆ ಹೇಳಿದ್ದೀನಿ, ಮಾನ್ಯ ವೆಂಕಟೇಶ್ ಅವ್ರಿಗೆ. ಅದೇ ರೀತಿ ಈ ಭಾಗದ ಸಿ ಆರ್ ಪಿ ಕವಿತಾ ಅವ್ರಿಗೂ ಸಹ ಗಮನಕ್ಕೂ ತಂದಿದ್ದೀನಿ. ನಮ್ಮ ಜಯ ಕರ್ನಾಟಕ ಸಂಘಟನೆ ಒಂದು ವೇಳೆ ಇವರೇನೋ ಸಮಂಜಸವಾಗಿ ಉತ್ತರ ನೀಡಿಲ್ಲ ಅಂತಂದರೆ ಮುಂದಿನ ವಾರ ದೊಡ್ಡ ಮಟ್ಟದ ಪ್ರತಿ ಪ್ರತಿಭಟನೆಯನ್ನು ನಾವು ಹಮ್ಮಿಕೊಳ್ಳೋದು ಗ್ಯಾರಂಟಿ.
ಅಲ್ಲ ಸರ್, ಇಷ್ಟೆಲ್ಲ ಆದರೂ ಕೂಡ ಸೌಜನ್ಯಕ್ಕಾದ್ರೂ ಒಳಗೆ ಬನ್ನಿ ಅಂತ ಹೇಳಿಲ್ಲಲ್ಲ.
ಹಾಂ ಅಲ್ಲ, ಸೌ ನಮಗೇನು ಅವರು ಕರೆದು ಎ ಸಿಯಲ್ಲಿ ಅವರು ಆತಿಥ್ಯವನ್ನು ಕೊಡಬೇಕಾಗಿಲ್ಲ. ನಮ್ಮ ಜಯ ಕರ್ನಾಟಕ ಸಂಘಟನೆ ರಸ್ತೆಯಲ್ಲೇ ಯಾವತ್ತೂ ಸ ಇನ್ನೂ ಹೋರಾಟಗಳನ್ನ ಮಾಡ್ಕೊಂಡ್ ಬಂದಿರೋದು. ರಸ್ತೆಯಲ್ಲಿ ನಾವು ಹಕ್ಕುಗಳನ್ನು ಕೇಳ್ತೀವಿ. ಸೊ ಹಾಗಾಗಿ ನಾವೇನು ಒಳಗಡೆ ಹೋಗ್ಬೇಕಂತೇಳಿ ಅವ್ರು ಒಳಗಡೆ ಅದು ಅವ್ರ ಸೌಜನ್ಯ ತೋರಿಸ್ಬೇಕಾಗಿತ್ತು.
ಅಲ್ಲ ಅಲ್ಲ ಈಗ ಪ್ರೂಫ್
ಅವ್ರಿಗೆ ಭಯ, ಈಗ ಒಳಗಡೆ ಬಂದ್ರೆ ಅಲ್ಲಿ ಇಲ್ಲ ಲೂಪೋಲ್ಸ್ ಗೊತ್ತಾಗುತ್ತಲ್ಲ. ಯಾಕಂದ್ರೆ ಒಂದು ಶಿಕ್ಷಣ ಸಂಸ್ಥೆ ಒಂದು ಫೀಸನ್ನ ಫಿಕ್ಸ್ ಮಾಡ್ಬೇಕಾದ್ರೆ ಒಂದು ಅಲ್ಲಿ ಬೋರ್ಡ್ ಅನ್ನ ಡಿಸ್ಪ್ಲೇ ಮಾಡ್ಬೇಕು. ಗೌರ್ಮೆಂಟ್ ಆರ್ಡರ್ ಇದೆ, ನೀವೇನ್ ಫೀಸ್ ಹಾಕ್ತೀರಾ ಅದ್ರದ್ದು ಚಾರ್ಟು ಅಲ್ಲಿ ಹಾಕ್ಬೇಕು ಅಂತ. ಬಹುಶಃ ಅವರಲ್ಲಿ ಹಾಕ್ದಂಗಿಲ್ಲ, ಅದನ್ನ ಹೋದ್ರೆ ಇನ್ನೆಲ್ಲೋ ಸಿಕ್ಕಾಕೋತೀವಿ ಅಂತ ಹೇಳ್ಬಿಟ್ಟು ಅವರು ಇಲ್ಲ ಒಬ್ಬರು ಮಾತ್ರ ಬನ್ನಿ ಅಂತಾರೆ. ಒಬ್ಬರು ಬರೋಕ್ಕೆ ಇದು ನನ್ನ ಒಬ್ಬನ ಸೊತ್ತಲ್ಲ ಸ್ವಾಮಿ, ಜಯ ಕರ್ನಾಟಕ ಸಂಘಟನೆ ಇಡೀ ಕಾರ್ಯಕರ್ತರ ಸಂಘಟನೆ. ಬಿಡೋಂಗಿದ್ರೆ ಅಷ್ಟು ಜನನ ಬೇಕಾದ್ರೆ ಬಿಡಿ, ಇಲ್ಲ ಅಂತಂದ್ರೆ ಪರವಾಗಿಲ್ಲ, ನಮ್ಮ ಹಕ್ಕನ್ನ ನಾವು ಇಲ್ಲಿಂದಾನೇ ಕೇಳ್ತೀವಿ ಅಂತೇಳಿ ಹೇಳಿದ್ದೀವಿ. ಅವ್ರ ದರ್ಪ ಏನೇ ತೋರ್ಲಿ, ನಾವು ಈಗ ಅವ್ರಿಗೆ ಖಡಕ್ಕದ ಎಚ್ಚರಿಕೆಯನ್ನು ಸಹ ಕೊಟ್ಟಿದ್ದೀವಿ. ಇಲ್ಲಿ ಸ್ಥಳೀಯರಿಗೆ ನೀವು ಸ್ಪಂದಿಸಿಲ್ಲ ಅಂತಂದ್ರೆ, ಸ್ಥಳೀಯರನ್ನ ಒಂದ್ ರೀತಿ ಹೀನಾಯ ರೀತಿ ನೀವು ನೋಡೋ ಹಂಗಿದ್ರೆ ನೀವು ಸ್ಥಳೀಯವಾಗಿ ದಯವಿಟ್ಟು ಇಲ್ಲಿ ಸಂಸ್ಥೆನ ಇಡಬೇಡಿ. ನಿಮ್ಮ ಸಂಸ್ಥೆ ಏನು ಈಗ ನಮ್ದು ಮಾತಾಡಿದ್ರೆ ಬಾಂಬೆ ಪೂನಾದಲ್ಲಿದೆ ಅಂತೀರಲ್ಲ, ಅಲ್ಲಿ ಹೋಗಿ.
ಎಲ್ಲೋ ಅಬ್ರಾಡಲ್ಲಿರೋ ಪೇರೆಂಟ್ಸ್ ಮಕ್ಳು ಇಲ್ಲಿ ಓದ್ತಾ ಇದ್ರೆ ಅದರಿಂದ ನಮ್ಮ ಸ್ಥಳೀಯರಿಗೇನು ಇಲ್ಲೇನು ಉಪಯೋಗ ಇಲ್ಲ. ಇಲ್ಲಿ ಸ್ಥಳೀಯರಿಗೆ ನೀವೇನು ಉದ್ಯೋಗಗಳು ಕೊಟ್ಟಿಲ್ಲ. ಎಷ್ಟು ಜನ ನಮ್ಮ ಈ ಪಂಚಾಯತಿಯಲ್ಲಿ ನೀವು ಕೊಟ್ಟಿದ್ದೀರಾ ಕೇಳ್ರಿ ಸ್ವಾಮಿ, ಎಷ್ಟು ಜನಕ್ಕೆ ಉದ್ಯೋಗ ಕೊಟ್ಟಿದ್ದೀರಾ ಕೇಳ್ರಿ. ಹೋಗ್ಲಿ, ಈ ರಸ್ತೆ ಇಷ್ಟೊಂದು ಹಾಳಾಗಿದೆಯಲ್ಲ, ಇವಾಗ ಇಷ್ಟು ಫೀಸ್ ನೀವು ಕಲೆಕ್ಟ್ ಮಾಡ್ತಾ ಇದ್ದೀರಲ್ಲ, ಟ್ಯಾಕ್ಸ್ ಕಟ್ತಾ ಇದೀನಿ ಅಂತ ಹೇಳ್ತೀರಲ್ವಾ, ನೀವು ಗೌರ್ಮೆಂಟ್ ಯಾಕೆ ಕೇಳೋಕ್ಕಾಗ್ತಾ ಇಲ್ಲ ಈ ರಸ್ತೆನ ರೆಡಿ ಮಾಡಿ ಅಂತೇಳಿ? ನೀವು ಟ್ಯಾಕ್ಸ್ ಕಟ್ತಾ ಇದ್ರೆ ಈ ರಸ್ತೆಗೆ ನಾವು ಕಟ್ತಾ ಇದೀವಿ ರೀ, ಈಗ ರಸ್ತೆ ಹಾಕ್ಸಿ ಅಂತೇಳಿ. ಇಲ್ಲ ನಿಮ್ಮ ಫಂಡಲ್ಲಿ ನೀವು ಹಾಕ್ಸಿ, ಪಂಚಾಯತಿಗೆ ಏನಾದ್ರು ಫಂಡ್ ಕೊಡ್ತಾ ಇದ್ದೀರಾ ಆ, ಇದು ರೋಡ್ ಹಾಕಿ ಅಂತ, ಅದಕ್ಕೆ ಬೇಕಾದ್ರೆ ಮಾಡ್ರಿ. ಇಲ್ಲಿರೋ ಈ ಸುತ್ತಮುತ್ತಲಿರೋದಂಥ ಎಲ್ಲ ಪ್ರತಿಷ್ಠಿತ ಇಂಟರ್ನ್ಯಾಷನಲ್ ಸ್ಕೂಲುಗಳೇ. ಬರೀ ನೀವು ದುಡ್ಡು ಮಾಡ್ತಾ ಇದ್ದೀರಿ ಹೊರತು ಇಲ್ಲಿ ಸ್ಥಳೀಯವಾಗಿ ಯಾರಿಗೂ ಸಹ ಏನು ಉಪಯೋಗ ಇಲ್ಲ. ಬರೀ ಡ್ರೈವರ್ಗಳಾಗಿ ಪಾಪ ನಮ್ಮ ಇಲ್ಲಿ ಲೋಕಲ್ ಅವರು ಕೆಲಸ ಮಾಡ್ತಾ ಇದ್ದಾರೆ. ಡಿ ಗ್ರೇಡ್ ನೌಕರರಾಗಿ ನಮ್ಮವರು ಕೆಲಸ ಮಾಡ್ತಾ ಇದ್ದಾರೆ. ಜಮೀನುಗಳನ್ನ ಕಳ್ಕೊಂಡಂಥವ್ರು, ಜಮೀನನ್ನು ಕೊಟ್ಟಂತ ಮಾಲೀಕರು ಇಲ್ಲೇ ಇದ್ದಾರೆ, ಲಕ್ಷ್ಮಯ್ಯನವರು. ಅವರು ಸಹ ಯಾವುದೇ ಈ ರೀತಿಯಾದಂಥ ಇಲ್ಲೇನು ಅನುಕೂಲಗಳೇನು ಕೊಟ್ಟಿಲ್ಲ ಅವರು. ಬಹುತೇಕ ಕಡೆ ಇವತ್ತು ಆಗಿರೋದು ಅಂತೆ. ನಮ್ಮ ಆನೇಕಲ್ ತಾಲೂಕಲ್ಲಿ ರೈತರು ಜ- ಜಮೀನುಗಳನ್ನು ಕಳ್ಕೊತಾ ಇದ್ದಾರೆ, ಅವ್ರು ಬಂದು ನಮ್ಮ ಮೇಲೆ ದರ್ಪ ಮಾಡ್ತಾರೆ.